ಸೊ 8 ಅಕ್ಟೋಬರ್ಗೆ 9 ಓ ಕ್ಲಾಕಿಂದ ಈ ಇವೆಂಟ್ ಶುರು ಆಗುತ್ತೆ. World Space Week event ISRO ಅವ್ರು ನಡೆಸ್ತಾ ಇರೋದು. ಸೊ 8th ಸ್ಟ್ಯಾಂಡರ್ಡಿಂದ ಸೆಕೆಂಡ್ PUC ಮಕ್ಕಳ ತನಕ ಇದಕ್ಕೆ ರಿಜಿಸ್ಟರ್ ಮಾಡ್ಕೋಬೋದು. ಸ್ಕೂಲ್ ಮೂಲಕ ರಿಜಿಸ್ಟರ್ ಮಾಡ್ಕೋಬೇಕು. ಇವಾಗ ಸ್ಕೂಲ್ಸ್ ಎಲ್ಲ ಕ್ಲೋಸ್ಡ್ ಇರೋದ್ರಿಂದ ನೀವೇನು ವರಿ ಮಾಡ್ಕೊಳ್ಳೋದು ಬೇಡ. ಡೈರೆಕ್ಟಾಗಿ ನಾನೊಂದು ನಂಬರ್ ಹೇಳ್ತೀನಿ, 6362925101. ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಕಾಂಪಿಟೇಷನ್ಸ್ ಏನಿರುತ್ತೆ ಅಂದರೆ, ಕ್ವಿಜ್ ಇರುತ್ತೆ, ಎಲೊಕ್ಯೂಷನ್ ಇರುತ್ತೆ. ಎಲೊಕ್ಯೂಷನ್ ಅಂದರೆ pick and speak, and painting competition ಇರುತ್ತೆ. ಇದ್ರ ಜೊತೆ ಎಕ್ಸಿಬಿಷನ್ ಇರುತ್ತೆ. ಆ ಎಕ್ಸಿಬಿಷನಲ್ಲಿ ನಮ್ಮ ಸ್ಯಾಟಲೈಟ್ ಮಾಡೆಲ್ಸ್, ನಿಮಗೆ ಚಂದ್ರಯಾನ್ ಅಂತೂ ಗೊತ್ತೇ ಇರ್ಬೋದು, ಚಂದ್ರಯಾನ್ದು ಮಾಡೆಲ್ ಇರುತ್ತೆ. ಆ್ಯಂಡ್ ಫ್ಯೂಚರಿಸ್ಟಿಕ್ ಏನು ಅವರ ಐಡಿಯಾಸ್ ಇದೆ, ಆ ಮಾಡೆಲ್ಸ್ ಇರುತ್ತೆ. ಸೊ ಅದನ್ನೆಲ್ಲ ನೀವು ನೋಡ್ಕೋಬೋದು. ಇದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ನಮ್ಮ ISRO scientist, Indian Space Research Organisation ಅವರ ಸೈಂಟಿಸ್ಟ್ ಇಲ್ಲಿ ಬರ್ತಾ ಇದ್ದಾರೆ. ಅವ್ರ ಜೊತೆ ನೀವು ಒನ್ ಆನ್ ಒನ್ ಕಾನ್ವರ್ಸೇಷನ್ ಮಾಡ್ಬೋದು. ಸೊ ಇದೆಲ್ಲ ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ಳಿ. ದಯವಿಟ್ಟು ಬನ್ನಿ, ರಿಜಿಸ್ಟರ್ ಮಾಡ್ಕೊಳ್ಳಿ.
ಇಸ್ರೋದವರು ಲೈವ್ ಆಗಿ ನೋಡಲಿಕ್ಕೆ ಟ್ರಕ್ ಮೂಲಕ ರಾಕೆಟ್ಸ್ ಮತ್ತು ಸ್ಪೇಸ್ ಕ್ರಾಫ್ಟ್ ಮಾಡೆಲ್ಸನ್ನು ನಮ್ಮ ಸ್ಕೂಲಿಗೆ ತರ್ತಾ ಇದ್ದಾರೆ. ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬಂದು ಅದನ್ನು ಲೈವ್ ಆಗಿ ನೋಡೋ ಅವಕಾಶ ಮಾಡಿಕೊಡಿ.